ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ. Biggboss Kannada 10 ಅಂತಿಮ ಘಟ್ಟ ತಲುಪಿದೆ. ದಿನೇ ದಿನೇ ಕುತೂಹಲಕಾರಿ ಆಗಿ ಮೂಡಿ ಬರ್ತಾ ಇದೆ. ಮಿಡ್ ವೀಕ್ ಎಲಿಮಿನೇಷನ್ನಲ್ಲಿ tanisha kuppanda ಔಟ್ ಆಗಿದ್ದಾರೆ. ಆಚೆ ಕಾಲಿಡುವ ಮುನ್ನ ಅವರು ತಮ್ಮ ನೋವು ಬೇಸರವನ್ನು ಹೊರಹಾಕಿದ್ದಾರೆ. ತಮ್ಮ ಎಂಟ್ರಿ ಹಾಗೂ ಎಕ್ಸಿಟ್ ಬಗ್ಗೆ ಬಿಗ್ ಬಾಸ್ ಬಳಿ ನೇರವಾಗಿ ಪ್ರಶ್ನೆ ಮಾಡಿದ್ದಾರೆ ತನಿಷಾ ಅವರು. ಹೌದು, ಯಾವುದನ್ನು ತನಿಷಾ ನಿರೀಕ್ಷೆ ಮಾಡಿರಲಿಲ್ವೋ ಅದು ನಡೆದು ಹೋಗ್ಬಿಟ್ಟಿದೆ. ಈ ಬಾರಿ ಬಿಗ್ ಬಾಸ್ ಫೈನಲಿಸ್ಟ್ ಆಗಬೇಕು, ವಿನ್ನರ್ ಆಗಬೇಕು ಅಂತೆಲ್ಲ ಬೆಟ್ಟದಷ್ಟು ಕನಸುಗಳನ್ನು ಹೊತ್ಕೊಂಡು ಬಿಗ್ ಬಾಸ್ ಮನೆಯೊಳಗೆ tanisha kuppanda ಎಂಟ್ರಿ ಕೊಟ್ಟಿದ್ದರು. ಆದರೆ ಆ ಕನಸು ಕನಸಾಗಿಯೇ ಉಳಿದಿದೆ. ಟಾಪ್ 5ನಲ್ಲಿ ಇದ್ದೇ ಇರ್ತೀನಿ ಎಂಬ ಆತ್ಮವಿಶ್ವಾಸ tanisha kuppanda ಅವರಿಗಿತ್ತು. ಆದರೆ ಟಾಪ್ 8ರ ಹಂತದಲ್ಲೇ tanisha kuppanda ಅವರು eliminate ಆಗಿದ್ದಾರೆ. ವಿನ್ನರ್ ಆಗುವ ಆಸೆ ಭಗ್ನಗೊಂಡ ಮೇಲೆ, ಕನಸು ಛಿದ್ರ ಛಿದ್ರಗೊಂಡ ಮೇಲೆ tanisha kuppanda ಬೇಸರದಿಂದಲೇ ತಮ್ಮ ಮನಸ್ಸಿನ ಮಾತುಗಳನ್ನು ಯಾವುದೇ ರೀತಿಯ ಫಿಲ್ಟರ್ ಇಲ್ಲದೆ ಹೊರಹಾಕಿದ್ದಾರೆ. ಬರುವಾಗಲೂ ಕೆಟ್ಟದಾಗಿ ಬಂದೆ, ಹೋಗುವಾಗಲೂ ಕೆಟ್ಟದಾಗಿ ಹೋಗ್ತಿದ್ದೀನಿ, ಇಷ್ಟು ಕೆಟ್ಟದಾಗಿ ಏಕೆ ಕರೆಸಿಕೊಳ್ತಿದ್ದೀರಾ ಅಂತ ಬಿಗ್ ಬಾಸ್ಗೆ ನೇರವಾಗಿ ಪ್ರಶ್ನೆ ಮಾಡಿದ್ದಾರೆ ತನಿಷಾ. ಅಸಲಿಗೆ ಪ್ರೀಮಿಯರ್ ಸಂಚಿಕೆಯಲ್ಲಿ ಲೈವ್ ಆಡಿಯನ್ಸ್ ಕಡೆಯಿಂದ ಕಡಿಮೆ ಓಟ್ಗಳನ್ನು ಪಡೆದುಕೊಂಡು ಅಸಮರ್ಥರು ಎಂಬ ಹಣೆಪಟ್ಟಿಯೊಂದಿಗೆ ಬಿಗ್ ಬಾಸ್ ಮನೆಯೊಳಗೆ ತನಿಷಾ ಕಾಲಿಟ್ಟಿದ್ರು. ಇದೀಗ ವಾರದ ಮಧ್ಯಭಾಗದಲ್ಲಿ ರಾತ್ರಿ ವೇಳೆ kiccha Sudeep ವೇದಿಕೆಗೂ ಹೋಗದೆ ಹಾಗೆಯೇ eliminate ಆಗಿರುವುದು ತನಿಷಾ ಅವರಿಗೆ ತೀವ್ರವಾದಂಥ ಒಂದು ನೋವನ್ನು ಉಂಟು ಮಾಡಿದೆ. ಕಳೆದ ವಾರದ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ತನಿಷಾಗೆ ಕೇವಲ ಒಂದೇ ಒಂದು ವೋಟ್ ಮಾತ್ರ ಲಭಿಸಿತ್ತು. ಆ ವೋಟ್ ಹಾಕಿದ್ದು ಕಾರ್ತಿಕ್. ಅದನ್ನು ನೆನೆದು, ನೀನೇ ಅಲ್ವಾ ನಾಮಿನೇಟ್ ಮಾಡಿದ್ದು, thanks, ನೀನು ನಾಮಿನೇಟ್ ಮಾಡಿದಾಗಲೇ ಹೋಗ್ತಾ ಇದ್ದೀನಿ ಅಂತ ನೋವಿನಿಂದಲೇ ಕಾರ್ತಿಕ್ಗೆ ತನಿಷಾ ಹೇಳಿದ್ದಾರೆ. ಈ ಬಗ್ಗೆ ನೀವೇನಂತೀರಾ? ಕಾಮೆಂಟ್ ಮಾಡಿ.